ಡಿ ಕೆ ಸುರೇಶ್ ಅಣ್ಣವರ ಹುಟ್ಟುಹಬ್ಬದ ಆ, ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬಕ್ಕೆ ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು ಆ, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದಿಂದ ನಾನು ಅಧ್ಯಕ್ಷನಾಗಿದ್ದೇನೆ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರ್ತೇವೆ. ಹಾಗೆಯೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಗೊಟ್ಟಿಗೆರೆ ಬ್ಲಾಕಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯನ ಸಾಹೇಬರು ಕೊಡ್ತೇವೆ. ದೇವರು ಆರೋಗ್ಯ, ಆಯಸ್ಸು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಅಧಿಕಾರ ಕೊಟ್ಟು ನಮ್ಮ ನೆಚ್ಚಿನ ನಾಯಕ ನಾಯಕರಾದಂಥ ಡಿ ಕೆ ಶಿವಕುಮಾರಣ್ಣವರು ಮುಖ್ಯಮಂತ್ರಿ ಆಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮ್ಮ ಬ್ಲಾಕಿಂದ ಈಗ ನಾವು ಇಲ್ಲಿ ನಮ್ಮ ಕೋಣನಕುಂಟೆ ರಕ್ತದಾನ ಶಿಬಿರ ಆಗಿರ್ಬೋದು, ಹಲವಾರು ಕಾರ್ಯಕ್ರಮವನ್ನು ನಮ್ಮ ಮ- ಮುಖಂಡರುಗಳು ಆಗಲಿ ಅಥವಾ ಬಿ ಬಿ ಎಂ ಪಿಯ ಮಾಜಿ ಸದಸ್ಯರುಗಳಾಗಲಿ ಎಲ್ಲರೂ ಸೇರಿ ಅಲ್ಲಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ, ಹೆಚ್ಚಿನ ರೀತಿಯಲ್ಲಿ ಈ ಸಲ ಭಾಳ ಅದ್ಧೂರಿಯಾಗಿ ನಾವು ಹುಟ್ಟುಹಬ್ಬನ ಆಚರಿಸ್ಬೇಕು ಅಂತ ಹೇಳಿ ಎಲ್ಲ ನಾಯಕರು ಡಿಸೈಡ್ ಮಾಡಿ ಎಲ್ಲರೂ ಭಾಳ ಜೋ ಜೋರಾಗಿ ಮಾಡ್ತಾಯಿದ್ದಾರೆ. ಇಬ್ಬರು ನಾಯಕರು ಏನು ಆ, ಮಾತಾಡ್ಕೊಂಡಿದ್ದಾರೆ ಅಥವಾ ಏನು ದೊಡ್ಡ ಮಟ್ಟದಲ್ಲಿದೆ ಅದು ನಡೆದಿದೆಯೋ ಅದೇ ಥರ ನಾವು ಏನಾಗಿದೆಯೋ ಅದ್ರ ಪ್ರಕಾರ ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ನಮ್ಮ ಅಧ್ಯಕ್ಷರು ಮತ್ತು ಡ ಉಪಮುಖ್ಯಮಂತ್ರಿ ಆಗಿದ್ದಂಥ ಶಿವಕುಮಾರಣ್ಣವರು ಮುಖ್ಯಮಂತ್ರಿ ಆಗಬೇಕು ಅಂತ ನಾವು ಎಲ್ಲ ನಾಯಕರುಗಳು ಒಮ್ಮತದಿಂದ ನಾವು ಅವರಾಗ ಸಿ ಎಮ್ ಆಗಬೇಕು ಅಂತ ಆಶಿಸ್ತೇವೆ.